ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಇಂದ್ರಿಯಗಳ ಸೆಳೆತಕ್ಕೆ ಒಳಗಾದವನು ಸ್ಥಿರವಾಗಿರೋದಕ್ಕೆ ಸಾಧ್ಯ ಇಲ್ಲ, ಆ ಇಂದ್ರಿಯಗಳನ್ನು ಪೂರ್ತಿ ನಿಗ್ರಹಿಸಿದಂಥವನು ಸ್ಥಿತಪ್ರಜ್ಞನಾಗಿರ್ತಾನೆ, ಅವನು ಸ್ಥಿರವಾಗಿರ್ತಾನೆ, ಅವನು ಯಾವುದರಲ್ಲೇ ಆಗಲಿ ಅವನ ಮನಸ್ಸು ಅವನ ಇಂದ್ರಿಯಗಳು ಹರಿದು ಹೋಗೋದಕ್ಕೆ ಅವನು ಬಿಡದೆ ಸ್ಥಿತಪ್ರಜ್ಞನಾಗಿರ್ತಾನೆ ಅನ್ನುವಂಥ ಮಾಹಿತಿಯನ್ನು ತಿಳಿಸಿ ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ, ಯಾನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗರ್ತಿ ಸಂಯಮೀ ಯಸ್ಯಾಂ ಜಾಗ್ರತಿ ಭೂತಾನಿ ಸಾ ನಿಶಾ ಪಶ್ಯತೋ ಮುನೇಃ. ಇಲ್ಲಿ ಎಲ್ಲ ಮನುಷ್ಯರು ಅಥವಾ ಪ್ರಾಣಿಗಳು ಎಲ್ಲವೂ ಕೂಡ, ಸರ್ವಭೂತಾನಾಂ ಅಂದರೆ ಎಲ್ಲ ಪ್ರಾಣಿಗಳು ಮನುಷ್ಯರು ಎಲ್ಲರೂ ಕೂಡ, ಅವರಿಗೆ ಯಾವುದು ರಾತ್ರಿನೋ ಯೋಗಿ ಆದವನಿಗೆ ಸಂಯಮಿ ಅಂತ ಕರೆದಿದ್ದಾನೆ ಶ್ರೀಕೃಷ್ಣ. ಅಂದರೆ ಯೋಗಿ, ಆ ಸಂಯಮಿಗೆ ಅದು ಹಗಲು ಇದ್ದಂಗೆ, ಅವನು ಎಚ್ಚರವಾಗಿರ್ತಾನೆ. ಎಲ್ಲರೂ ಮಲಗಿದ್ದಾಗ ಯೋಗಿ ಆದವನು ಎಚ್ಚರವಾಗಿರ್ತಾನೆ. ಎಲ್ಲ ಪ್ರಾಣಿಗಳು ಎಚ್ಚರವಾಗಿದ್ದಾಗ ಯೋಗಿ ಮಲಗಿರ್ತಾನೆ. ಅಂದರೆ ಯೋಗಿ ಅವನಿಗೆ ರಾತ್ರಿ ಇದ್ದ ಹಾಗೆ. ಯೋಗಿಯ ರಾತ್ರಿ ಭೋಗಿಗೆ ಹಗಲು, ಭೋಗಿಯ ರಾತ್ರಿ ಯೋಗಿಗೆ ಹಗಲು. ಹೀಗೆ ಯಾಕೆ ಹಾಗೆ ಅಂದರೆ, ಇಲ್ಲಿ ಸಾಮಾನ್ಯ ಮನುಷ್ಯರಿಗೆ ಯಾವುದು ರಾತ್ರಿನೋ ಈ ವಿಶೇಷ ಯೋಗಿಯಾದವನಿಗೆ ಆ ಹಗಲಿನ ಪರಿಜ್ಞಾನ ಅಥವಾ ಹಗಲಿನ ಚಟುವಟಿಕೆಗಳು ಯಾವುದು ಅವನಿಗೆ ಬೇಕಾಗಿಲ್ಲ. ಯಾವಾಗ ಎಲ್ಲ ನಿದ್ರಿಸಿರ್ತಾರೋ ಪ್ರಾಣಿಗಳು ಮನುಷ್ಯರೆಲ್ಲ, ಆಗ ಜ್ಞಾನಿ ಎಚ್ಚರವಾಗಿರ್ತಾನೆ. ಯಾಕೆಂದರೆ ಯಾವುದೇ ಪ್ರಾಪಂಚಿಕ ವಿಷಯಗಳ ಆಸಕ್ತಿ ಅವನಿಗಿಲ್ಲ. ಅಂದರೆ ಪಂಚೇಂದ್ರಿಯಗಳ ಚಟುವಟಿಕೆಗಳಿಗೆ ಅವನು ನಿರ್ಲಕ್ಷ್ಯ ತೋರುವಂಥವನು ಯೋಗಿಯಾದವನು. ಹಾಗಾಗಿ ಅವನು ಎಚ್ಚರವಾಗಿರ್ತಾನೆ ಅಂತ. ಮತ್ತೆ ಮುಂದುವರೆದು, ಅಪೂರ್ಯಮಾಣಮಚಲ ಪ್ರತಿಷ್ಠಂ ಸಮುದ್ರಮಾಪ ಪ್ರವಿಶಂತಿ ಯದ್ವತ್ ತದ್ವತ್ ಕಾಮಾಯಂ ಪ್ರವಿಶಂತಿ ಸರ್ವೇ ಸಶಾಂತಿಮಾಪ್ನೋತಿ ನ ಕಾಮಕಾಮಿ ಅಂತ ಹೇಳಿದ. ಅಂದರೆ ಈ ಪೂರ್ಣವಾಗಿ ತುಂಬಿರುವಂಥ ಸಮುದ್ರ, ಅದು ನದಿಗಳು ಎಷ್ಟೇ ಬಂದು ಸೇರ್ತಾ ಇದ್ರೂ ಕೂಡ ಅದು ಒಂದೇ ರೀತಿಯಾಗಿರುತ್ತೆ, ಅಚಲವಾಗಿರುತ್ತೆ. ಎಷ್ಟೇ ನದಿಗಳು ಬಂದು ಸೇರಿದರೂ ಕೂಡ. ಬರಗಾಲದಲ್ಲಿ ನದಿಗಳು ಹರಿದೇ ಇದ್ದರೂ ಕೂಡ ಸಮುದ್ರ ಹಾಗೇ ಇರುತ್ತೆ. ಆ ಸಮುದ್ರದ ಏರಿಳಿತಗಳು ನಮಗೇನು ಗೊತ್ತಾಗೋದೇ ಇಲ್ಲ. ಅವೇನು ಕಟ್ಟೆ ಒಡೆದು ಹೊರಗೆ ಬಂತು ಅನ್ನುವಂಥ ಪ್ರಸಂಗನೇ ಇಲ್ಲ. ಅದು ಒಂದೇ ತೆರನಾಗಿರುತ್ತೆ. ಹಾಗೇನೇ ಕೂಡ ಜ್ಞಾನಿಯಾದವನು ತನ್ನ ಕಾಮನೆಗಳೆಲ್ಲ ಯಾವುದೇ ರೀತಿಯಲ್ಲಿ ಪ್ರಚೋದನೆ ಮಾಡಿದರೂ ಕೂಡ ಅವನು ಸ್ಥಿರವಾಗಿ ಸಮುದ್ರ ಇದ್ದಾಗಿರ್ತಾನೆ. ಅವನು ಕಾಮನೆಗಳಿಗೆ ಬಯಕೆಯನ್ನು ವ್ಯಕ್ತಪಡಿಸೋದಿಲ್ಲ. ಅವನ ಇಂದ್ರಿಯಗಳು ಯಾವುದೂ ಆ ರೀತಿ ಪ್ರಚೋದನೆ ಮಾಡಲ್ಲ. ನದಿ ನೀರು ಹಗಲೂ ರಾತ್ರಿ ಬಂದು ಹರಿದು ಸಮುದ್ರ ಸೇರಿದರೂ ಸಮುದ್ರ ಹಾಗೇ ಇರುತ್ತೆ. ಮಳೆ ಬರದೆ ಬರಗಾಲ ಬಂದಾಗಲೂ ಸಮುದ್ರ ಹಾಗೇ ಇರುತ್ತೆ. ಹಾಗೇನೆ ಈ ಉಬ್ಬು ತಗ್ಗುಗಳು ಯಾವುದು ಇಲ್ಲದೆ ಜ್ಞಾನಿಯಾದವನು ಪ್ರಾಪಂಚಿಕ ವಿಷಯಗಳಿಗೆ ಅನೇಕ ಸುದ್ದಿಗಳು ಸಮಾಚಾರಗಳು ಎಷ್ಟೇ ಬಂದರೂ ಕೂಡ ಅವನು ಉಬ್ಬೋದೇ ಇಲ್ಲ, ಅಥವಾ ಎಷ್ಟೇ ಟೀಕೆ ಟಿಪ್ಪಣಿಗಳು ಬಂದರೂ ಕೂಡ ಕುಗ್ಗೋದೂ ಇಲ್ಲ. ಆದರೆ ಇಂದ್ರಿಯಗಳ ಸೆಳೆತಕ್ಕೆ ಒಳದಾಗಂಥವನು ಈ ಎರಡನ್ನೂ ಕೂಡ ತಟ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅವನು ಉಬ್ಬುತ್ತಾನೂ ಇರ್ತಾನೆ, ಕುಗ್ಗುತ್ತಾನೂ ಇರ್ತಾನೆ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಬೋಧಿಸ್ದ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.